ರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎರಡು ಮದುವೆ ಆದಮೇಲೆ ಎರಡು ಜೋಡಿನೂ ಕರ್ಕೊಂಡು ನಾವು ಒಂದು ಬೆಟ್ಟಕ್ಕೆ ಹೋಗಿದ್ವಿ. ಅದು ರಾಮದೇವ್ರ ಬೆಟ್ಟ. ಇನ್ನೇನು ಹೊರಟ್ವಿ ಅನ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಯಿತು. ಹೇಗಪ್ಪ ಹೋಗೋದು ಅಂತ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ ಮಗು ಕರ್ಕೊಂಡು ಹೋಗೋಷ್ಟರಲ್ಲಿ. ಮಳೆ ಏನೋ ಕಡಿಮೆ ಆಯಿತು, ಆದರೆ ತುಂಬಾ ಗಾಳಿ ಇತ್ತು. ವೆದರು ಅಷ್ಟೇನೆ ಸ್ವಲ್ಪ ಪರವಾಗಿರಲಿಲ್ಲ. ಆದರೂ ಏನೋ ಧೈರ್ಯ ಮಾಡಿ ಹೊರಟಿದ್ದಾಯಿತು. ಎಲ್ಲರ ಜೊತೆ ಹೋಗೋದು ಅಂದರೆ ಅಷ್ಟು ಖುಷಿ ಇರುತ್ತೆ. ವೀಕೆಂಡ್ಸ್ ಏನಾಗಿರಲಿಲ್ಲ, ಆದರೂ ಎಲ್ಲರೂ ಜಾಯ್ನ್ ಆದರು.
ಮಾಮ ಅಂದಿವಾಗ.
ಇನ್ನೇನು ಟ್ರಿಪ್ಪಿಗೆ ಹೋಗೋದಕ್ಕಿಂತ ಮುಂಚೆ ನಾನು ನಮ್ಮ ಚಿಕ್ಕಮ್ಮರ ಮನೆಗೆ ಒಂದು ಎರಡು ದಿನ ಇರೋಣ ಅಂತಲೇ ಹೋಗಿದ್ದು. ಹಾಗಾಗಿ ನಾನು ಟ್ರಿಪ್ಪಿನ ಹಿಂದಿನ ದಿನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಚಿಕ್ಕಮ್ಮ, ಅಯ್ಯ ಬಂದ ಕೇಳು, ಇದು ಕುರಿನ ಮೇಕೆನ ಅಂತ. ಸಾಂಬಾರು ಸಖತ್ತಾಯ್ತು.
ಏ ವಿಡಿಯೋ ಮಾಡ್ಕೊಂತಾರೆ, ನೀವು ಕೂತ್ಕೊಂಡ್ರೆ.
ಯಾಕೆ? ನನಗಿಷ್ಟ ಕುರಿ.
ನಾವು ಸ್ವಲ್ಪ ಜಾಸ್ತಿನೇ ನಾನ್ ವೆಜ್ನ ತಿನ್ನೋರು. ಅದರೊಳಗೂ ನನಗೆ ಮಟನ್ ಸಾಂಬಾರು ಅಂದರೆ ಎಲ್ಲೋ ರೇರು ಇಷ್ಟ ಆಗೋದು ಅಂತಂದರೆ, ಯಾಕಂದರೆ ಯಾವಾಗಲೂ ಅಷ್ಟು ಚೆನ್ನಾಗಾಗಲ್ಲ. ಬಟ್ ನಮ್ಮ ಚಿಕ್ಕಮ್ಮ ಮಾಡಿ ಸಾಂಬಾರು ಮಾತ್ರ ಅಲ್ಟಿಮೇಟು. ನನ್ನ ಲೈಫಲ್ಲಿ ಸೆಕೆಂಡ್ ಟೈಮ್ ಆ ಥರ ಟೇಸ್ಟ್ ತಿಂದಿರೋದು. ಅದಾಗಿ ನೆಕ್ಸ್ಟ್ ಡೇ ರಾಮದೇವ್ರ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದ್ದು. ವೆದರ್ ನೋಡಿ ಹೇಗಿದೆ, ಈ ವೆದರ್ನಲ್ಲಿ ಹೇಗಪ್ಪ ಮಗು ಕರ್ಕೊಂಡು ಹೋಗೋದು ಅಂತ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು ನನಗೆ. ಎಲ್ಲರೂ ಬಲವಂತಕ್ಕೆ ಹೇಗೋ ಮಾಡಿ ಹೊರಟಿದ್ದಾಯಿತು. ಅದರೊಳಗೂ ಈ ಥರ ಒಂದು ಆಟೋದಲ್ಲಿ ಹೋಗ್ತಾ ಇರೋದೇ ನನ್ನ ಫಸ್ಟ್ ಟೈಮು. ನಾವೆಲ್ಲ ಹೊರಟಿದ್ದಕ್ಕೆ ಇವಾಗ ಏನಾದರೂ ಒಂದು ವೆಹಿಕಲ್ ಬೇಕೇ ಬೇಕಲ್ವ. ನನ್ನ ತಮ್ಮರೆಲ್ಲ ಹಾಗೆ ಬರ್ತೀವಿ ಅಂತ ಅಂದರು. ಯಾವುದು ಕಾರ್ ಅಂತ ಏನೂ ಇರಲಿಲ್ಲ. ಹಾಗಾಗಿ ನಮ್ಮ ಚಿಕ್ಕಪ್ಪ ಇದನ್ನು ಅರೇಂಜ್ ಮಾಡಿಕೊಟ್ಟಿದ್ರು. ಆಟೋದಲ್ಲೆಲ್ಲ ಹೋಗಿದ್ದೀನಿ, ಆದರೆ ಈ ಥರ ಆಟೋದಲ್ಲಿ ನಾನು ಹೋಗೇ ಇರಲಿಲ್ಲ.
ಹಾಯ್ ಗಾಯ್ಸ್,
ಬನ್ನಿ ಗಾಯ್ಸ್.
ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ನೀವು ಬನ್ನಿ ಹೋಗೋಣ.
ಹಂಗಲ್ಲ, ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ.
ಸಾನ್ವಿಗಂತೂ ಇದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಅವಳು ಜಾಸ್ತಿ ಈ ಥರ ಎಲ್ಲೂ ಆಟೋದಲ್ಲಿ ಹೋಗೇ ಇಲ್ಲ. ಬಸ್ಸಲ್ಲೇ ಅವಳು ರೇರು, ಒಂದು ಎರಡು ಮೂರು ಸರಿ ಹೋಗಿದ್ದಾಳೇನೋ ಬಸ್ಸಲ್ಲಿ ಅಷ್ಟೇ. ಅದು ಇವಾಗ ಸ್ವಲ್ಪ ದೊಡ್ಡೋಳು ಆದಮೇಲೆ ಅಷ್ಟೇ. ಇನ್ನೊಂದು ಟ್ರೈನಲ್ಲಿ ಹೋಗಿಲ್ಲ ಅಂತ ಹೇಳ್ತಿರ್ತಾಳೆ, ಟ್ರೈನಲ್ಲೂ ಒಂದಿನ ಕರ್ಕೊಂಡು ಹೋಗಬೇಕು. ನನ್ನ ಮಗ ಏನಾದರೂ ಇಲ್ಲ ಅಂದಿದ್ದರೆ ನಾನು ಬ್ಯಾಕ್ ಸೈಡ್ ಕೂತ್ಕೊತಾ ಇದ್ದೆ. ಅದು ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ. ವೆದರ್ ಸ್ವಲ್ಪ ಕೋಲ್ಡ್ ಇತ್ತು, ಹಾಗಾಗಿ ಅವನಿಗೆ ಸ್ವಲ್ಪ ಎಲ್ಲ ಕವರ್ ಮಾಡಿಕೊಂಡು ನಾನು ಸಂದಿನಲ್ಲಿ ಕೂತ್ಕೊಂಡಿದ್ದೆ. ಅವನಿಗೆಲ್ಲೂ ಗಾಳಿ ಬರಬಾರ್ದು ಹಾಗೆ ಕೂತ್ಕೊಂಡಿದ್ದೆ. ಹಳ್ಳಿ ಕಡೆ ಅಂದರೆ ಒಂದೊಂದು ಹಳ್ಳಿಗಳಿಗೆ ಡೈರೆಕ್ಟಾಗಿ ಬಸ್ ಇರಲ್ಲ ಅಲ್ವಾ, ಆವಾಗ ಈ ಥರ ಪ್ಯಾಸೆಂಜರ್ ಆಟೋ ಇರುತ್ತೆ. ನಾನು ಯೂಶ್ವಲಿ ಆಟೋದಲ್ಲಿ ಓಡಾಡೋದೇ ರೇರು, ಹಾಗಾಗಿ ನನಗೆ ಆ ಎಕ್ಸ್ಪೀರಿಯೆನ್ಸ್ ಏನು ಜಾಸ್ತಿ ಇಲ್ಲ. ನನಗೆ ಯಶು ಕುತ್ಕೊಂಡಿರೋ ಜಾಗ ತುಂಬ ಇಷ್ಟ ಆಯಿತು. ನಾನು ಅಲ್ಲೇ ಕುತ್ಕೋಬೇಕಾಗಿತ್ತು ಅಂತ ತುಂಬ ಅನ್ನಿಸ್ತಾ ಇತ್ತು.
ತೇಜು ಅಕ್ಕ ಫೋನ್ ಎತ್ತಿಲ್ಲ. ಅಕ್ಕ ಇನ್ನೂ ಕಾಲೇಜಿಂದ ಬಂದಿಲ್ಲ.
ಹನ್ನೊಂದುವರೆ ಕರೆಕ್ಟಾಗಿ ಮಾಡಿ.
ಅಣ್ಣಾರು.
ಕಸ್ಕಲ್ಲಾಗವ್ರಂತೆ. ನೀನ್ ಎಲ್ಲಿದ್ಯಮ್ಮ ಅಂತ ಕಲ್ವಾಡ ಕಲ್ಗಡ್ದಾಗಿದ್ದೀನಿ ಕಣಣ್ಣ ಅಂದೆ. ಬರಲ್ವಾ ಅಂತ.
ಒನ್ ಡೇ ಮುಂಚೆ ಅಂದರೆ ನೈಟ್ ಅಷ್ಟೇ ಇದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನಾನಂತೂ ಬರೋದೇ ಇಲ್ಲ, ವೆದರ್ ಸರಿ ಇಲ್ಲ, ನನ್ನ ಮಗನ ಕರ್ಕೊಂಡು ಬರೋದೇ ಇಲ್ಲ ಅಂತಲೇ ಹೇಳ್ತಾ ಇದ್ದೆ. ನನಗೂ ಯಾರ್ಯಾರು ಬರ್ತಾರೆ ಅಂತ ಏನು ಗೊತ್ತಿರಲಿಲ್ಲ. ವೀಕೆಂಡ್ ಇದ್ದಿದ್ದರೆ ರಜೆ ಇರುತ್ತೆ ಬಿಡಪ್ಪ, ಎಲ್ಲರೂ ಬರ್ತಾರೆ ಅಂತ ಹೇಳ್ಬೋದಾಗಿತ್ತು. ಆದರೆ ನಾವು ಹೋಗಿದ್ದು ವೀಕೆಂಡಲ್ಲ, ಎರಡು ಮದುವೆಗೂ ರಜೆ ಹಾಕ್ಕೊಂಡಿದ್ರಲ್ವ, ಆ ರಜೆಗಳು ಇನ್ನೂ ಇದ್ದಿದ್ದರಿಂದ ಸರಿ ಈ ದೇವಸ್ಥಾನನೂ ಮುಗಿಸೋಣ ಅಂತ ಪ್ಲ್ಯಾನ್ ಮಾಡಿದ್ರು ಅಂತ ಅನಿಸುತ್ತೆ. ನಾನು ನಮ್ಮ ಚಿಕ್ಕಮ್ಮರ ಮನೆಗೆ ಇದ್ದಿದ್ದಕ್ಕಷ್ಟೇ ಬರೋದಕ್ಕಾಗಿದ್ದು. ಇದು ರಾಮದೇವರ ಬೆಟ್ಟ, ಇದು ನಮ್ಮ ದೊಡ್ಡಮ್ಮರ ಮನೆ ದೇವರಾಗಿರುತ್ತೆ. ಮದುವೆಗಿಂತ ಮುಂಚೆ ಅಂದರೆ ಕಾಲೇಜ್ ಟೈಮಲ್ಲೆಲ್ಲ ನಾನು ಅಷ್ಟೇ, ಇವರೆಲ್ಲ ಬಂದಾಗ ಆಲ್ಮೋಸ್ಟ್ ನಾನು ಫ್ರೀ ಮಾಡ್ಕೊಂಡು ಇವಾಗ ನಮ್ಮ ಯಶು, ತೇಜು ಇವರೆಲ್ಲ ಹೇಗೆ ಬರ್ತಾರೆ ಅದೇ ರೀತಿ ನಾನು ಅವ್ರ ಜೊತೆ ಬಂದುಬಿಟ್ಟು ಹೋಗ್ತಾ ಇದ್ದಿದ್ದು. ಬೆಟ್ಟದ ಕೆಳಗಡೆ ಇರುವಂತಹ ದೇವಸ್ಥಾನದ ಹತ್ರ ವೇಟ್ ಮಾಡ್ತಾ ಇದ್ವಿ ಎಲ್ಲರೂ ಬರೋವರೆಗೂ.
ಯಾಕೋ ಇಬ್ರು ವೈಟ್ ವೈಟ್ ಕಾಣ್ತಿದ್ದೀರಾ?
ಏ, ಅಲ್ಲಿಂದ ಅಲ್ಲಿಂದ ಬರ್ರಮ್ಮ, ಅಲ್ಲಿಂದ ಬರ್ರಿ.
ಏನ್ ಹಿಂಗ್ ನುಲ್ಕೊಂಬತ್ತೀರಾ?
ಆದರೆ ಮದುವೆ ಆದಮೇಲೆ ನಾವು ಎಷ್ಟೊಂದು ಸರಿ ಅಂದ್ಕೊಂಡಿದ್ವಿ, ನಾನು ನಮ್ಮ ಮನೆಯವರು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ. ಅದೇನೋ ಗೊತ್ತಿಲ್ಲ, ಒಂದು ಸರಿನೂ ನಾವು ಈ ದೇವಸ್ಥಾನಕ್ಕೆ ಬರೋದಕ್ಕೆ ಆಗೇ ಇರಲಿಲ್ಲ.
ಅದು ನಮ್ದೆಲ್ಲ ಎಲ್ಲ ಚಾರ್ಜ್ ಆಗ್ತದೆ, ನಮ್ದು ನಾವು ಬಂದ್ರೆಲ್ಲ ಎಲ್ಲ ಚಾರ್ಜ್ ಆಗ್ತದೆ. ಚಿನ್ನು ಯಾರು ಬರ್ಬೇಕು ಅವ್ರು ಬಂದ್ರೆ ಚಾರ್ಜ್ ಆಗೋದು. ನೀನು ಬರ್ತಾವ್ರಲ್ಲ, ಕನ್ಫರ್ಮ್ ಅಲ್ಲ ಬರ್ತಾರೆ ಅಂತ.
ಇನ್ನ ಬಂದಿಲ್ವಲ್ಲ, ಬಾ, ಅವ್ರು ಪೂಜೆ ಮಾಡಿದಾರ ಬಾ ಅಪ್ಪ.
ಇಲ್ಲ, ನಾನು
ಯಾರ್ದದು ಕರ್ಚೀಫ್? ಬಂದ ಬಂದ ಬಂದ, ಓಡಾಡ್ ಬಂದ್ಬಿಟ್ಟ.
ಮಾತಾಡಕ್ಕೆ ಬರಲ್ಲ,
ರಾಗಿ ಮುದ್ದೆ ಅಂತ ಮಾತಾಡ್ಕೊಂಡ್ ಕೂತ್ಕೊಂಡೆ, ಮಾತಾಡ್ಕೊಂಡ್
ಓ ಪೋಸ್ ಕೊಡ್ತಾರ ದುಡ್ಡು ಪೋಸು.
ಇವ್ರು ಫೋಟೋಗ್ರಾಫರ್,
ಇವರು ಇವರು ಕುರ್ಕುರೆ.
ಬೆಳಗ್ಗೆನೇ ಪೂಜೆ ಮಾಡಿ ದೇವಸ್ಥಾನ ಬಾಗ್ಲಾಕೊಂಡು ಹೋಗಿದ್ರು. ಹಾಗಾಗಿ ನಾವು ಆಚೆನೇ ವೇಟ್ ಮಾಡ್ತಾಯಿದ್ವಿ, ಎಲ್ಲರೂ ಬಂದಮೇಲೆ ಹೇಳಿ ಓಪನ್ ಮಾಡ್ಸೋಣ ಅಂತ. ಆಮೇಲೆ ಒಂದೊಂದೇ ಫ್ಯಾಮಿಲಿ ಬಂದು ಜಾಯ್ನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಫಸ್ಟು ನಮ್ಮ ದೊಡ್ಡಪ್ಪ ಅವ್ರ ಫ್ಯಾಮಿಲಿ ಒಂದು ಕಾರಲ್ಲಿ ಬಂದಿದ್ದು, ಇನ್ನೊಂದರಲ್ಲಿ ನಮ್ಮ ಹಸರು ಮತ್ತು ಅವ್ರ ಹಸ್ಬೆಂಡ್ ಬಂದರು.
ಯೂಟ್ಯೂಬ್
ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ರಮ್ಯಾ ನಕ್ಕೊಂಡು ಬರ್ತಾ ಇದ್ದಾಳೆ.
ಹಾಯ್ ಅಲ್ಲಿ ಹಾಯ್
ಯೂಟ್ಯೂಬ್ ಓನರ್ ಅಂದ್ರೆ ನನಗೆ ಗೊತ್ತಾಗಲಿಲ್ಲ.
ಹಲೋ
ಅನ್ನ ಅನ್ನ ಮಗಳು ನಮ್ಮ ಅಮ್ಮಗಳನ್ನೆಲ್ಲ ತೊಪ್ಪಿರ ಸೇರ್ಸಿ.
ಹಾಯ್ ಮಾಡು. ಹಾಯ್, ನಿದ್ದೆ ಮಾಡ್ತಾ ಇದ್ದದು ಕೂಸು.
ಇನ್ನು ಇವರೆಲ್ಲ ಬರ್ತಿದ್ದ ಹಾಗೆ ಹಾಗೆ ನಮ್ಮನೆಯವರು ಕೂಡ ಎಲ್ಲರೂ ಬಂದರು. ನಾನು ಅಮ್ಮ ಸಾನ್ವಿ ಚಿಕ್ಕಮ್ಮರ ಮನೆಯಲ್ಲೇ ಇದ್ದಿದ್ದರಿಂದ ಇನ್ನು ಉಳಿದವರು ಯಾರೆಲ್ಲ ಇದ್ದರು ಅವರೆಲ್ಲರೂ ಬಂದರು. ಹಾಗೆ ನಮ್ಮ ಕಾರು ಕೂಡ ಊರಲ್ಲೇ ಇತ್ತು, ಹಾಗಾಗಿ ನಮ್ಮ ಪರಮೇಶ ಅದನ್ನೇ ಎತ್ಕೊಂಬಂದ. ಅಷ್ಟರಲ್ಲಿ ಎಲ್ಲ ಮಕ್ಕಳಿಗೆ ಊಟ ತಿಂಡಿ ಮಾಡಿಸೋದೆಲ್ಲ ಅಲ್ಲಿ ಮಾಡ್ಕೊಂಡ್ವಿ. ಎಲ್ಲರೂ ಸುಮ್ಮನೆ ಕುತ್ಕೊಂಡು ಮಾತಾಡ್ತಾ ಕೂತಿದ್ವಿ.
ಪುಟ್ಟಕ್ಕ ಬರಲ್ಲ ಅಂದಲ್ಲಕ್ಕ. ಬನ್ನಿ ಬನ್ನಿ ಬನ್ನಿ. ಕಾರ್ಗೊಂಚೂರು ನೀರು ಹಾಕವ್ ನೋಡವನ, ಹಂಗೆ ಎತ್ಕೊಂಬಂದವನೆ. ಆ ಕಾರ್ ಮಾತ್ರ ಓಡಿಸ್ತಾರೆ, ನೀಟಾಗಿ ಇಡಲ್ಲ ಅಂತ ಅಂತೀನಿ ನಾನು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ಇಷ್ಟೊಂದು ಜನ ಎಲ್ಲ ಸೇರ್ತೀವಿ ಅಂತ. ಯಾರ್ಯಾರು ಬರಲ್ಲ ಅಂತ ಅಂದ್ಕೊಂಡಿದ್ವೋ ಅವರೆಲ್ಲರೂ ಕೂಡ ಜಾಯ್ನ್ ಆದರು. ಏನೋ ಗೊತ್ತಿಲ್ಲ, ದೇವ್ರ ಸಂಕಲ್ಪನೇ ಇರಬೇಕು. ಮೊದಲೆಲ್ಲ ಇವ್ರ ಜೊತೆನೇ ಬರ್ತಿದ್ದಿದ್ದು, ಒಂದಷ್ಟು ಜನ ಆ್ಯಡ್ ಆನ್ ಆಗಿದ್ದಾರೆ. ಅಕ್ಕನ ಮಕ್ಕಳೆಲ್ಲ ಇರಲಿಲ್ಲ ಆಗ, ಇವಾಗೆಲ್ಲ ಹುಟ್ಟಿ ಇಷ್ಟು ದೊಡ್ಡೋರಾಗಿದ್ದಾರೆ. ಹಾಗೆ ಮದುವೆ ಆದಮೇಲೆ ಹೆಣ್ಮಕ್ಳು ಗಂಡಂದರು, ಗಂಡು ಮಕ್ಕಳು ಹೆಂಡ್ತಿದಿರು, ಹಂಗೆ ಸ್ವಲ್ಪ ಜನ ಆ್ಯಡ್ ಆನ್ ಆಗಿದ್ದಾರೆ. ಅದು ಬಿಟ್ಟರೆ ನಾವೆಲ್ಲ ಹಳಬ್ರು. ಇವರಂದರೆ ಅಟ್ಲೀಸ್ಟ್ ವರ್ಷಕ್ಕೊಂದ್ಸರಿನಾದರೂ ಬರ್ತಾರೆ, ಇವ್ರಿಗೆಲ್ಲ ಹಳೇದಂತ ಏನು ಅನಿಸಿಲ್ಲ. ನನಗೆ ತುಂಬ ವರ್ಷ ಆಗಿತ್ತು, ಒಂದು ಹದಿನೈದು ವರ್ಷ ಆದಮೇಲೆ ಬಂದಿರೋದಲ್ವ, ನನಗೆಲ್ಲ ಹೊಸದು ಅಂತಲೇ ಮತ್ತೆ ಅನ್ನಿಸ್ತಾ ಇತ್ತು. ಅಂದರೆ ಅದೇ ಥರ ಏನಿರಲ್ವಲ್ಲ, ಹಳೇ ದೇವಸ್ಥಾನ ಇದ್ದಂಗೆ ಏನಿಲ್ಲ, ಸ್ವಲ್ಪ ಮಾಡಿಫೈ ಆಗಿದೆ. ನಮ್ಮ ಅಪ್ಪನ ಮನೆ ದೇವ್ರುಗಳು ಅಂತ ಅಂದರೆ ನಮ್ಮ ಮನೆಯವ್ರು ಬಂದಿದ್ದಾರೆ. ಇದು ರಾಮದೇವ್ರ ಬೆಟ್ಟ ಅಂತಂದರೆ ನಮ್ಮ ದೊಡ್ಡಮ್ಮವ್ರ ಮನೆ ದೇವರು. ತುಂಬ ಸರಿ ಅಂದ್ಕೊಂಡಿದ್ದೀವಿ ನಾನು ನಮ್ಮ ಮನೆಯವರು, ಯಾವಾಗಾದರೂ ಅವರೆಲ್ಲ ಹೋದಾಗ ಬರಬೇಕು ಅಂತ ಹೇಳಿ. ಅವರು ಏನಾದರೂ ಹರಕೆ ಮಾಡಿಕೊಂಡ್ರೆ, ಅಂದರೆ ಹೋಳಿಗೆ ತುಪ್ಪ ಆರಾಧನೆ ಆ ಥರ ಎಲ್ಲ ಮಾಡಿಸ್ತಾ ಇರ್ತಾರೆ, ಆವಾಗ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಆಗಲೂ ಕೂಡ ಆಗಿರಲಿಲ್ಲ. ಫೈನಲಿ ನಾನು ಒಬ್ಬಳೇ ಬರೋ ಹಾಗೆ ಆಯಿತು. ಇದು ಪಂಚಾಮೃತ. ಈ ಪ್ರಸಾದ ಅಂದರೆ ನನಗೆ ತುಂಬಾ ಇಷ್ಟ. ಯಾವುದಾದ್ರೂ ಸತ್ಯನಾರಾಯಣ ಪೂಜೆಗಳಲ್ಲೂ ಅಷ್ಟೇನೆ ಒಂದು ಗ್ಲಾಸ್ಗೆ ಹಾಕಿಸ್ಕೊಂಡೇ ಕುಡಿತೀನಿ ನಾನು, ಅಷ್ಟು ಇಷ್ಟ ನನಗೆ. ಕೆಳಗಡೆ ಇರೋ ರಾಮದೇವ್ರ ದೇವಸ್ಥಾನ ಮುಗಿಸ್ಕೊಂಡು ಬೆಟ್ಟದ ಮೇಲೆ ಇರೋ ರಾಮದೇವ್ರ ಬೆಟ್ಟಕ್ಕೆ ಹೋಗಬೇಕಿತ್ತು. ಅಲ್ಲಿಗೆ ಹೋಗುವಷ್ಟರಲ್ಲಿ ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು. ಬಂದಿದ್ದು ವೇಸ್ಟ್ ಆಯಿತು. ಈಗ ಕಾರಲ್ಲೇ ಇರಬೇಕು ಅಂತ ಅಂದ್ಕೊಂಡು ಕಾರಲ್ಲೇ ಕುತ್ಕೊಂಡಿದ್ದೆ. ಅಷ್ಟರಲ್ಲಿ ಮಳೆ ಕಡಿಮೆ ಆಗಿದ್ರಿಂದ ನಾನು ಎತ್ಕೊತೀನಕ್ಕ ಪಾಪುನ ಬಾ ಅಂತ ಹೇಳಿ ನನ್ನ ತಮ್ಮ ಕರ್ಕೊಂಡು ಬಂದ. ನಾನು ಧೈರ್ಯ ಮಾಡಿ ಬಂದಿದ್ದಾಯಿತು.
ಅಶ್ವಿನಿ, ಥು, ಇಂಥ ಬತ್ತೆ ಬಿಟ್ಬಿಡು. ಮೊಬೈಲ್ ಐತೆ ಒಳಗೆ.
ಪೂಜೆ ಕೊಡ್ಲಿ ಬಿಡು.
ನನ್ ಮೊಬೈಲ್ ಐತೆ, ಅದ್ರ ಸೇರ್ ಪೂಜೆ ಕೊಟ್ಬಿಡಿ. ಎತ್ಕೋ ಫೋನ್ನ. ಆ ಕವರ್.
ಬಿಸಿಲಿಲ್ಲ ಅಂದ್ರೂ ವಿಪರೀತ ಗಾಳಿ, ಮಗು ಎತ್ಕೊಂಡು ಬರಬೇಕು ಅಂದರೆ ಅದು ಹಂಗೆ ಹಿಂದಕ್ಕೆ ತೆಳ್ತಾ ಇರೋದು. ಇನ್ನು ದೇವಸ್ಥಾನದ ಒಳಗಡೆ ಬರ್ತಿದ್ದ ಹಾಗೆಯೇ ಇವರು ಭಜನೆ ಮಾಡ್ತಾಯಿದ್ರು. ಆಲ್ರೆಡಿ ಮುಂಚೆನೇ ಬಂದಿದ್ದರು ನಮಗಿನ್ನ, ಹಾಗಾಗಿ ಆ ಭಜನೆ ಇಂಪಾಗಿ ಕೇಳಿಸ್ತಾ ಇತ್ತು. ಇನ್ನು ಮುಂಚೆನೇ ಬಂದು ಪೂಜೆಗೆಲ್ಲ ಎತ್ತಿಟ್ಕೊಡ್ತಾಯಿದ್ರು, ಹಾಗೆ ಭಜನೆ ಕೂಡ ಮಾಡ್ತಾಯಿದ್ರು. ನಾವು ಎಲ್ಲ ಹತ್ಕೊಂಡು ಬಂದ್ವಿ ಅಲ್ವಾ ಬೆಟ್ಟ, ಸ್ವಲ್ಪ ಟಯರ್ಡ್ ಆಯಿತು, ಹಾಗೆ ಕುತ್ಕೊಂಡ್ವಿ. ತಂಪಾದ ವಾತಾವರಣ ಇದ್ದಿದ್ದರಿಂದ ಬೆಟ್ಟ ಹತ್ತಿದ್ದೇನು ಗೊತ್ತಾಗಲಿಲ್ಲ. ಅಷ್ಟು ದೊಡ್ಡ ಬೆಟ್ಟ ಏನಲ್ಲ, ಬೇಗ ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಹತ್ಬೋದು. ಮಕ್ಕಳನ್ನ ಹಿಡ್ಕೊಂಡು ಹತ್ತೋದು ಸ್ವಲ್ಪ ಕಷ್ಟ ಆಗ್ಬೋದು.
ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಗಂಗಾಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ವಿಷ್ಣೋ ಯಃ ಪರಮಂ ಪದಂ ತಥಾ ಪಶ್ಯಂತಿ ಸೂರಯಃ. ದಿವಿ ಪದಕ್ಷರಾದಿಗಂ ತದ್ದಿಷ್ಟಾಸೋ ವಿಪನ್ಯವೋ ಜಾಗೃವಾಗಂ ದರ್ಶನಂ ಭವೇತ್. ವಿಷ್ಣೋ ಯಃ ಪರಮಂ ಪದಂ ಸರ್ವತ್ರ ಸಮುದ್ರಮನೀರಾಜನಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಜೈ ಇಂದಿರಾರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಆತ್ಮ ರಾಮಚಂದ್ರ ಸ್ವಾಮಿ ವರದ ಗೋವಿಂದ, ಆತ್ಮ ರಾಮಚಂದ್ರ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ. ಬೋಲೋ ಶ್ರೀರಾಮಚಂದ್ರ ಪ್ರಭು ಕಿ. ಶಿವ ಶಿವ ನಮಃ ಪಾರ್ವತೀಪತಯೇ, ಹರ ಹರ ನಮಃ ಪಾರ್ವತೀಪತಯೇ. ಸರ್ವಂ ಶ್ರೀರಾಮಕೃಷ್ಣಾರ್ಪಣಮಸ್ತು. ಕಾಂತಸ್ತೆ ಪುರುಷೋತ್ತಮಃ ಫಣಿಪತೆ ಶಯ್ಯಾಸನಂ ವಾಹನಂ ವೇದಾತ್ಮಾ ಯಗೇಶ್ವರೋ ಯವನಿಕಾ ಮಾಯಾ ಜಗನ್ಮೋಹಿನಿ
ಪಟೇಲ್ ಎಲ್ಲ
ಇಟ್ಕೊಳ್ಳಿ ನಿಮ್ಗೆ. ತಗೋ, ಏನು ತಗೊಂಡೆ ನಾನು.
ಬ್ರಹ್ಮೇಶಾದಿಸರೋರಜಸ್ತುತಹಿತಾ ಸ್ವರ್ಧಾ ಸದಾಸೀಗಣಃ. ಶ್ರೀರಿತ್ಯೇವ ಚ ನಾಮ ತೇ ಭಗವತಿ ಬ್ರಹ್ಮಾಗತಂ ತ್ವಾ ವಯಂ ಯಸ್ಯಾಸ್ತೆ ಮಹಿಮಾನಮಾತ್ಮನೇವ ತದ್ವಲ್ಲಭೋऽಪಿ ಪ್ರಭುಃ ನಾಲಂ ಮಾತಮಿಯತ್ತಯಾ ನಿರವಧಿ ನಿತ್ಯಾನುಕೂಲಂ ಸದಃ ತಾಂ ತ್ವಂ ದಾಸ ಇತಿ ಪ್ರಪನ್ನ ಇತಿ ಚ ಸ್ತೋಷ್ಯಾಮಹಂ ನಿರ್ಭಯಃ.
ಹ್ಮ್ ಸೊಟ್ಟ ಪಟ್ಟ ಅಲ್ಲರ್ಸ್ಬೇಡ ಅಲ್ಲರ್ಸ್ಬೇಡ.
ಲೋಕೈಕೇಶ್ವರಿ ಲೋಕನಾಥ ದಯಿತೆ ದಾಂತೆ ದಯಾಂತೆ
ತಗೊಂಡ ಮಂಗ್ಳಾರ್ತಿ ತಗೋ.
ಅಷ್ಟಂ ಪ್ರಾಗೃತದಾಪದಸ್ತ್ರಿಭುವನಂ ಸಂಪ್ರತ್ಯನಂದೋದಯ ಶ್ರಯ್ಯೋ ನಕ್ಕರವಿಂಧಲೋಚನಮನಾಕಾಂತಾಪ್ರಸಾದಾತ್ ಸಂಸೃತಕ್ಷರ ವೈಷ್ಣವಾನುಸರಣಾಂ ಸಂಭಾ.
ಅಮ್ಮ ಸ್ಟಾಪ್ ಮಾಡು, ಎರಡು ಇದು ಸ್ಟಾಪ್ ಮಾಡು.
ಹೊರ್ಗಡೆ ನೋಡಿದ್ರೆ ಅಷ್ಟು ಕೋಲ್ಡು, ಹಾಗೆ ಅಷ್ಟು ಗಾಳಿ ಬೀಸ್ತಾ ಇದೆ. ಒಳಗಡೆ ನಾವು ಪೂಜೆಗೆ ನಿಲ್ಲಕ್ಕಾಗ್ತಾ ಇರಲಿಲ್ಲ, ಅಷ್ಟು ಸೆಕೆ ಆಗ್ತಾಯಿತ್ತು. ನಾವು ಅಷ್ಟೊಂದು ಜನ ಇದ್ದಿದ್ರಿಂದನೂ ಇರ್ಬೋದು, ಹಾಗೆ ಅದು ಕಲ್ಲು ಚಾವಣಿ ಆಗಿರೋದ್ರಿಂದ ತುಂಬಾ ಸೆಕೆ ಆಗ್ತಾಯಿತ್ತು, ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ನಾನು ಮಗುನ ಎತ್ಕೊಂಡಿದ್ದರಿಂದ ಅಂತೂ ನನಗೆ ತುಂಬಾ ಸೆಕೆ ಆಗ್ತಾಯಿತ್ತು. ಹಾಗಾಗಿ ನಾನು ಆಚೆ ಬಂದುಬಿಟ್ಟೆ ಪಾಪು ಎತ್ಕೊಂಡು. ಅಲ್ಲಿ ಪ್ರಸಾದ ಕೊಟ್ಟರು.
ಪರಮೇಶಣ್ಣ, ಅಣ್ಣ.
ಹ್ಞೂ ಅಕ್ಕ, ಹ್ಞೂ ಕಣಕ್ಕ.
ಇದು ರಾಮದೇವ್ರ ದೊಣೆ ಅಂತ ಹೇಳ್ತಾರೆ.
ಸಾನ್ವಿ, ಫೋನ್ ಏನೇ ಮಕ್ಕಳಿಗೆ ತೊಳ್ಕೊಂಬಿಟ್ರಲ್ಲೇ. ಹ್ಞೂ, ಹರೀಶ್ ಒಂದ್ ಸ್ವಲ್ಪ ಕುತ್ಕೊಂಡ್ಬಿಟ್ಟು ಏನ್ ಮಾಡ್ದೆ ಹೇಳ ಅವಾಗ ನಾವು?
ಸ್ಕಂದ ಅಲ್ಲಿ.
ಮರ್ತೋಗ್ಬಿಟ್ಟೈತೆ ಅಲ್ಲೇ ನಮ್ಗೆ. ಏನ್ ಮಾಡಿದ್ರಿ?
ಮನೆಯಿಂದನೇ ಊಟ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ವಿ. ನಾವು ಕೂಡ ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ವಿ. ಹಾಗೆ ನಮ್ಮ ದೊಡ್ಡಪ್ಪರ ಮನೆಯಲ್ಲೂ ಚಿತ್ರಾನ್ನನೇ ಮಾಡ್ಕೊಂಬಂದಿದ್ರು.
ನನ್ನ ಟಾಪ್
ಹಾಯ್ ಅತ್ತೆಗೆ ಅಲ್ಲಿ ಹಾಯ್ ಅಲ್ಲಿ ಅಲ್ಲಿ ಮಗನೇ ಅಲ್ಲೇ ಕೂತ್ಕೊಡು.
ಇಲ್ಲಿ ಇಲ್ಲಿ ತಕ್ಷ.
ರಕ್ಷಾವರ್ಧನ್ ಹಾಯ್ ಹೇಳು, ಹಾಯ್ ಹೇಳು.
ಏನಯ್ಯ ಏನಯ್ಯ ಅಂದಿದ್ದು? ಏನಂದಿದ್ದು ಅಯ್ಯ? ಏನಂದಿದ್ದು? ಯಾರಿಗೆ ಹೇಳಿ? ಜಯ, I love you. ಪುಡಕನ ಪುಡಕಳಕ I love you Kariya, I love you ಅಂತಾನು. ಮಾವ ಬಂದಿಲ್ಲ.
ಎಷ್ಟು ಗಾಳಿ ಬರ್ತಾ ಇದೆ ನೋಡಿ. ಪಾತ್ರೆ ಮೇಲೆ ಮುಚ್ಚಿದ್ದು ಒಂದು ದೊಡ್ಡ ಪ್ಲೇಟು ಈ ಗಾಳಿಗೆ ತೂರ್ಕೊಂಡು ಹೋಗ್ಬಿಡ್ತು. ಯಾರ ಕೈಗೂ ಸಿಕ್ಕಲಿಲ್ಲ, ಎಲ್ಲೋಯ್ತು ಅಂತಲೂ ಗೊತ್ತಾಗಲಿಲ್ಲ. ವೆದರ್ ತುಂಬ ಚೆನ್ನಾಗಿತ್ತು. ನ್ಯೂ ಕಪಲ್ಸ್ ಬೇರೆ, ಅವರಿಗೆ ಪ್ರಪೋಸ್ ಮಾಡಿಸೋಣ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ದು.
ಸರು ಯಶ್, ಯಶು ಈ ಕಡೆ ಬಾ. ಹಾ ಹಾ,
ಏ ಇರು ಇರು, ಇನ್ನು ಡೆಕೋರೇಷನ್ ಐಟಮ್ ಎಲ್ಲ ಕೊಡಲ್ಲ.
ಅದ್ ಪ್ರೀಶಿಯಸ್ ಗೊತ್ತಾ? ನೀನ್ ಎಷ್ಟು ವರ್ಷ ಬೇಕಿದ್ರು ಆದ್ಮೇಲೆ ನೋಡ್ಕೋ. ಓಪನ್ ಮಾಡಿ ಓಪನ್ ಮಾಡಿ
ಏ ಏನಾಗಲ್ಲ ತಗೊಳಪ್ಪ.
ಏನಾಗಲ್ಲ ಹೇಳಪ್ಪ. ಹತ್ರ ಇಲ್ಲ,
ಏ ಫ್ಲವರ್ ಕಾಣಿಸೋ ತರ ಇಟ್ಕೋ. ಏ ಇರು ಇರು, ಇಲ್ಲಿ ಸೇವನ್ ಇರು ಇರು, ಡೆಕೋರೇಟ್ ಮಾಡೋಣ.
ಜೋರಾಗಿ ಹೇಳು. ನಾನೇ
What a decoration.
ಅವ್ರು ಹೇಳಿರ್ರ, ಅವ್ರು ಹೇಳಿದ್ ಕೇಳಿಸ್ತಾ ಇಲ್ಲ. ಎಲ್ಲರೂ ಸೈಲೆಂಟ್ ಇದೊಂದ್ಸರಿ ಕಿರ್ಚಿದ್ ಯಾಕೆ? ಕಿರ್ಚ್ಬೇಡಿ ಯಾರನ್ನು.
ಇಲ್ಲ, ಕೇಳಿಸ್ತಿಲ್ಲ ದಿಲೀಪ್.
ಕೇಳಿಸ್ಲೇ ಇಲ್ಲ ದಿಲೀಪ್.
ಇರ ಬಜಿ.
ಯಾರು ಕೂಗ್ಬೇಡಿ, ಗಲಾಟೆ ಮಾಡ್ಬೇಡಿ.
ಎಲ್ಲಿ?
ಎಂಥ ಫೀಲಿಂಗ್ ಇರುತ್ತಲ್ವ. ಈಗ ನೆಕ್ಸ್ಟ್ ಜೋಡಿ ನೋಡಿ. ನಮ್ಮ ಅಣ್ಣ ಅಂತೂ ಫಿಲ್ಮಿ ಸ್ಟೈಲಲ್ಲಿ ಪ್ರಪೋಸ್ ಮಾಡಿಬಿಟ್ಟ.
ಹಾ ನೋಡೋಣ ಮಾಡಿ, ನೋಡ್ದ ನಮ್ಮ ಹುಡುಗ ಎಷ್ಟು ಚೆನ್ನಾಗಿ ಹೇಳ್ದ, ನೀನ್ ನೋಡೋಣ ಹೆಂಗ್ ಹೇಳ್ತೀಯ ಅಂತ.
ನೆಕ್ಸ್ಟ್ ಜೋಡಿ ಅಂತೂ ಎಕ್ಸ್ಟ್ರಾಡಿನರಿ. ನಮ್ಮ ಮನೆ ನ್ಯೂ ಕಪಲ್ಸ್ ನೋಡಿ ಈಗ. ಏನೋ ನಮ್ಮ ಹುಡುಗರು ಹೇಳ್ಬೇಕಾದ್ರೆ ಇಷ್ಟೊಂದು ಗಾಳಿ ಬೀಸ್ಬೇಕಾ? ಅವ್ರು ಹೇಳಿದ್ದು ಅವರಿಬ್ಬರಿಗೆ ಕೇಳಿಸ್ಕೋಬೇಕಿತ್ತಷ್ಟೇ, ನಮಗೆ ಏನೂ ಕೇಳಿಸ್ತಾನೆ ಇರಲಿಲ್ಲ. ಪ್ರಪೋಸ್ ಎಲ್ಲ ಮುಗಿದ್ಮೇಲೆ ನನಗನ್ಸಿತ್ತು ನಮ್ಮ ಮನೆಯವರು ಇರಬೇಕಿತ್ತು ಅಂತ. ಬಂದಾಗಲೆಲ್ಲ ಇದನ್ನು ಮಾತ್ರ ಮಿಸ್ ಮಾಡ್ತಾನೆ ಇರಲಿಲ್ಲ. ಚಿಕ್ಕದ್ರಿಂದನೂ ಅಷ್ಟೇ, ಬಂದಾಗಲೆಲ್ಲ ಈ ಥರ ಜಾರ ಬಂಡಿ ಆಡ್ಕೊಂಡು
ಇದು ಈಗಿನ ಕಾಲದ್ದಲ್ಲ, ಆಗಿನ ಕಾಲದ್ದು. Wow super. ಈಗಿನ ಕಾಲದ್ದಲ್ಲ ಕಣ ಇದು. ಬಾಯ್ ತಪಸ್ಸನು. ಬಿಡು ಬಿಡು ಬಿಡು, ಏನಾಗಲ್ಲ. ಏ ಏ, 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 ಏ. ಅದು ಕಲ್ಲಲ್ಲ, ಅದೇನೋ ಇವ್ರದೇನೋ ದಾರಿ ಅಂತಾನೆ ಹೇಳ್ತೀರಪ್ಪ ಮೊದಲಿಗೆ. ದೇವ್ರೋಗ ದಾರಿನೋ ರಾಮಬಾಣ ಅಂತ ಏನೋ ಹೇಳಿದ್ರು ಅವಾಗ.
ಜಾರಿ ಜಾರಿ.
ಇಲ್ಲಿಂದ ಹಿಂಗೆ ಏಕ ನಡ್ಕೊಂಡು ಹೋಗ್ತಿದ್ರು ಅವಾಗ. ಈಗ ಅಲ್ಲಾಸ್ಗೆ ಕಾರ್ಗೆ ಬರ್ತದಲ್ಲ.
ಅದೇ ಖುಷಿ ನಮ್ಗೆ.
ಎಷ್ಟು ಚೆನ್ನಾಯ್ತಲ್ವಾ?
ರಾಮದೇವ್ರ ಬೆಟ್ಟ ಅಂದ್ರೆ ಜಾರದೆ.
ಅಮ್ಮ ಜೊತೆ.
ಎಲ್ಲಾರು ಜಾರಿ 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 ಹಂಗಾಗೈತೆ.
ಚೆನ್ನಾಗೈತಲ್ವ ಜಾರಬಂಡಿ? ಫುಲ್ ನೈಸ್ ಆಗ್ಬಿಟ್ಟೈತಿ ಇದು ಜಾರಿ ಜಾರಿ.
ಎದೋಳು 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 ಎದೋಳು
ಅಲ್ಲೋಡಿ
ಕೈ ಬೇರೆ
ಎದೋಳು.
ತಕ್ಷಣ
ಆಗಲ್ಲ, ಅದಕ್ಕೆ ಇದ್ ಮಾಡ್ಕೊಂಬಿಟ್ಟವಳು.
ಇಲ್ಲೂ ಯಾರೋ ಮಾಡಕ್ ಟ್ರೈ ಮಾಡೋರೆ, ಆದ್ರೆ ಆಗಿಲ್ಲ.
ಅಲ್ಲಿ ಚೆನ್ನಾಗೈತೆ, ಚೆನ್ನಾಗಿ ನೈಸ್ ಆಗ್ಬಿಟ್ಟೈತಲ್ಲ.
ಏ, ನನ್ನ ಮಗಳೇ ನೆನಪಿಸಿದ್ದು ನನಗೆ. ಇಲ್ಲಿ ಓದ್ತಿದ್ದೆ ನಾನು.
ಬಾ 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 ಬಾ, ಇರು ಬಾ.
ಬೀಳ್ತಿ ಬೀಳ್ತಿ, ಅದ್ರ ಮೇಲೆ ಹತ್ಬಾರ್ದು. ಕಲ್ ಮೇಲೆ ಇಕ್ಕೋ, ಕಲ್ ಮೇಲೆ ಕಾಲಿಕ್ಕೋ.
ಬೆಟ್ಟದ ಮೇಲ್ಗಡೆ ಪ್ರಪೋಸ್ ಮಾಡಿಸ್ಕೊಳ್ಳೋ ಚಾನ್ಸ್ ಅಂತೂ ಮಿಸ್ ಆಯಿತು. ಅಟ್ಲೀಸ್ಟ್ ಮಕ್ಕಳ ಥರ ಮಕ್ಕಳಾಗಿ ಆಟ ಆಡೋಣ ಅಂತ ಹೇಳಿ ಬೆಟ್ಟದ ಮೇಲ್ಗಡೆ ಪ್ರಪೋಸಲ್ ಅಂತೂ ಮಿಸ್ ಆಯಿತು. ಅಟ್ಲೀಸ್ಟ್ ಮಕ್ಕಳ ಜೊತೆ ಮಕ್ಕಳಾಗಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹೋಗೋಣ ಅಂತ ಹೇಳಿ ಪಾಪುನ ಅಲ್ಲೇ ಕಾರಲ್ಲಿ ಅಮ್ಮನ ಹತ್ರ ಕೊಟ್ಬಿಟ್ಟು ನಾನು ಕೂಡ ಬಂದೆ.
ಹತ್ತು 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 ಅಲ್ಲೇ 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 ಅಲ್ಲೇ. ಎಲ್ಲ ಎಲ್ಲ ಬಿಡ್ತೀನಿ. ಆ.
ಚಿಕ್ಕಮ್ಮರ ಮನೆಗೆ ಬಂದು ಮೂರ್ ದಿನ ಇದ್ದು ಇದ್ದೆ ಅಂತ ಹೇಳೋದ್ ಬೇಡವಾ?
ಫೈನಲಿ ಟ್ರಿಪ್ಪೆಲ್ಲ ಚೆನ್ನಾಗಾಯಿತು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಹೀಗಿರುತ್ತೆ ಅಂತ. ಎಲ್ಲರೂ ಇಷ್ಟೊಂದು ಜನ ಸೇರ್ತೀವಿ ಅಂತಲೂ ಅಂದ್ಕೊಂಡಿರಲಿಲ್ಲ. ತುಂಬಾ ಖುಷಿ ಆಯಿತು ನಮಗೆ ಈ ಟ್ರಿಪ್ಪಿಂದ.
ಕುಂಕುಮ ಕೊಟ್ಟಿದ್ದಾಯ್ತು.
ವಾವ್.
ವಾವಲ್ಲ ಕಳ್ಳಿ ಕಡೆ.
ಹಾಗೆ ಚಿಕ್ಕಮ್ಮರ ಮನೇಲಿ ಲಗೇಜ್ ಎತ್ಕೊಂಡು ನಮ್ಮ ಯಶು ತೇಜನ ಕರ್ಕೊಂಡು ಮತ್ತೆ ನಮ್ಮ ಊರಿಗೆ ಹೊರಟ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.